ಗದಗನಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಭಾಷಣ. ಯುವ ಧ್ವನಿ ಸಮಾವೇಶದಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಭಾಷಣ ಮಾಡಿದರು. ಜಾತ್ಯತೀತ ಸಮಾಜ ಕಟ್ಟುತ್ತೀರಾ ಅಥವಾ ಧರ್ಮ ಜಾತಿ ಹೆಸರಲ್ಲಿ ವಿಷ ಬೀಜ ಬಿತ್ತಿ ಸಮಾಜ ವಿಭಜನೆ ಮಾಡುವ ಸಮಾಜ ಕಟ್ಟುತ್ತೀರಾ ಎಂಬ ವಿಚಾರ ಮಾಡಬೇಕಾಗುತ್ತದೆ. ಕೇಂದ್ರದ ಬಿಜೆಪಿ ಸರ್ಕಾರ ಯಾವುದೇ ಹೊಸ ಯೋಜನೆ ತಂದಿಲ್ಲ. ಮೋದಿ ಅವರ ಕಾರ್ಯಕ್ರಮಗಳು ತ್ರೀ ಆರ್ ಇದ್ದಂತೆ. ರೀನೇಮ್, ರೀಪ್ಯಾಕೇಜ್, ರೀಲಾಂಚ್ ಯೋಜನೆ ಇವಾಗಿವೆ. ಮನಮೋಹನ್ ಸಿಂಗ್ ಸರ್ಕಾರದ ಕಾರ್ಯಕ್ರಮಗಳನ್ನೇ ಹೆಸರು ಚೇಂಜ್ ಮಾಡಿ ಲಾಂಚ್ ಮಾಡಿದ್ದಾರೆ. ನ್ಯಾಷನಲ್ ಇ ಗವರ್ನೆನ್ಸ್ ಪ್ಲಾನ್ ಅಂತ ಅವಾಗ ಇತ್ತು, ಈಗ ಅದು ಡಿಜಿಟಲ್ ಇಂಡಿಯಾ. ಆಗ ನಮ್ದು ಆಮ್ ಆದ್ಮಿ ಬಿಮಾ ಯೋಜನೆ, ಈಗ ಅಟಲ್ ಪೆನ್ಷನ್ ಯೋಜನೆ ಅಂತಾರೆ. ನಮ್ದು ನಿರ್ಮಲ್ ಭಾರತ್, ಈಗ ಸ್ವಚ್ಛ ಭಾರತವಾಗಿ ಮಾರ್ಪಟ್ಟಿದೆ. ಮೋದಿ ಸರ್ಕಾರ ಯಾವುದೂ ಹೊಸ ಯತ್ನ ಮಾಡಿಲ್ಲ. ಬಿಜೆಪಿ ಯೋಜನೆಗಳೆಲ್ಲವೂ ಕಾಂಗ್ರೆಸ್ ಕೊಡುಗೆ. ಸ್ಕಿಲ್ ಇಂಡಿಯಾ, ಡಿಜಿಟಲ್ ಇಂಡಿಯಾ ಹೊಸ ಯೋಜನೆ ಅನ್ಕೊಂಡಿದ್ದೀರಾ? ಎರಡ್ ಸಾವಿರದ ಹದಿನಾಲ್ಕಿಂತ ಮುಂಚೆ ಗುಹೆಯಲ್ಲಿ ವಾಸಿಸುತ್ತಿದ್ದೆವು ಅನ್ನುವ ರೀತಿ ಬಿಂಬಿಸುತ್ತಾರೆ.
ಒಂದು ಜಾತ್ಯತೀತ ಸಮಾಜವನ್ನ ಕಟ್ತೀರಾ ಅಥವಾ ಧರ್ಮದ ಹೆಸರು ಮೇಲೆ, ಜಾತಿಯ ಹೆಸರು ಮೇಲೆ ನಮ್ಮ ದೇಶದಲ್ಲಿ ವಿಷ ಬೀಜವನ್ನ ಬಿತ್ತಿ ದೇ ನಮ್ಮ ಸಮಾಜವನ್ನ ವಿಭಜನೆ ಮಾಡುವಂತ ಸಮಾಜಗಳನ್ನ ನಾವು ಕಟ್ಟಬೇಕಾ ಅಂತ ನೀವು ಯೋಚನೆ ಮಾಡಬೇಕಾಗ್ತದೆ. ಇವತ್ತು ಕೇಂದ್ರದ ಬಿಜೆಪಿ ಸರ್ಕಾರ, ಮೋದಿಯವರ ಕಾರ್ಯಕ್ರಮಗಳು ತ್ರೀ ಆರ್ ಅಂತ ನಾನು ಹೇಳ್ತೀನಿ. ಕೇಂದ್ರ ಸರ್ಕಾರದ ಕಾರ್ಯಕ್ರಮ ತ್ರೀ ಆರ್ ಅಂದ್ರೆ ಏನು? ರೀನೇಮ್, ರೀಪ್ಯಾಕೇಜ್, ರೀಲಾಂಚ್. ಅಂದ್ರೆ ಅದೇ ಪ್ರಾಡಕ್ಟ್ ಅನ್ನ, ಅದೇ ಯೋಜನೆಯನ್ನ ಬೇರೆ ರೀತಿಯಲ್ಲಿ ಮರುನಾಮಕರಣ ಮಾಡಿ ಪಬ್ಲಿಕ್ ಅಲ್ಲಿ ತರೋದು. ಇವತ್ತು ನ್ಯಾಷನಲ್ ಇ ಗವರ್ನೆನ್ಸ್ ಪ್ಲಾನ್ ಅಂತ ಹೇಳ್ತಾರೆ. ನಾವು ಅವಾಗ ಕರೆದಿದ್ವಿ. ಇವಾಗ ಏನಂತಾರೆ? ಡಿಜಿಟಲ್ ಇಂಡಿಯಾ ಅಂತಾರೆ. ನಾವು ಮಾಡಿದಾಗ, ಕಾಂಗ್ರೆಸ್ ಪಾರ್ಟಿ ಮಾಡಿದಾಗ ಆಮ್ ಆದ್ಮಿ ಬಿಮಾ ಯೋಜನೆ ಅಂತ ನಾವು ಇಟ್ಟಿದ್ವಿ. ಇವಾಗ ಏನಂತಾರೆ? ಅಟಲ್ ಪೆನ್ಷನ್ ಯೋಜನಾ ಅಂತಾರೆ. ನಾವು ರಾಜೀವ್ ಗಾಂಧಿ ಶಿಲ್ಪಿ ಸ್ವಾಸ್ಥ್ಯ ಬಿಮಾ ಯೋಜನಾ ಮಾಡಿದ್ವಿ. ಇವಾಗ ಅದಕ್ಕೆ ಪ್ರಧಾನ ಮಂತ್ರಿ ಸುರಕ್ಷಾ ಬಿಮಾ ಯೋಜನಾ ಅಂತಾರೆ. ನಾವು ರಾಷ್ಟ್ರೀಯ ಸ್ವಾಸ್ಥ್ಯ ಬಿಮಾ ಯೋಜನಾ ಮಾಡಿದ್ವಿ, ಈಗ ಪ್ರಧಾನ ಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಮಾಡಿದ್ರು. ನಾವು ನಿರ್ಮಲ್ ಭಾರತ್ ಅಭಿಯಾನ್ ಮಾಡಿದ್ವಿ. ಇಲ್ಲೇ ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬ್ರು ಹಿಂದಿನ ಸರ್ಕಾರದಲ್ಲಿ ಗ್ರಾಮೀಣ ಅಭಿವೃದ್ಧಿ ಸಚಿವರಿದ್ದಾಗ ನಿರ್ಮಲ್ ಭಾರತ್ ಅಭಿಯಾನ ಅವ್ರು ಮಾಡಿದ್ರು. ಇವಾಗ ಅದು ಸ್ವಚ್ಛ ಭಾರತ್ ಅಭಿಯಾನ ಆಗಿದೆ. Jawaharlal Nehru urban renewal mission ಇತ್ತು, ಈ ಇವಾಗ ಅದು ಅಟಲ್ ಮಿಷನ್ ರಿಜುವಿನೇಷನ್ ಪ್ರೋಗ್ರಾಮ್ ಆಗ್ಬಿಟ್ಟಿದೆ. ಇವತ್ತು ರಾಜೀವ್ ಗಾಂಧಿ ಗ್ರಾಮೀಣ ವಿದ್ಯುತ್ ಗ್ರಾಮೀಣ ಯೋಜ ಗ್ರಾಮೀಣ ವಿದ್ಯುತ್ಕರಣ ಯೋಜನೆ ಇತ್ತು, ಇವಾಗ ಅದು ದೀನ್ ದಯಾಳ್ ಉಪಾಧ್ಯಾಯ ಗ್ರಾಮ್ ಜ್ಯೋತಿ ಯೋಜನಾ ಆಗಿದೆ. Accelerated Irrigation Benefits Programme A I B P ಅಂತ ಇತ್ತು, ಇವಾಗ ಅದು ಪ್ರಧಾನ ಮಂತ್ರಿ ಕೃಷಿ ಸಿಂಚಾಯಿ ಯೋಜನಾ ಆಗಿದೆ. ನ್ಯಾಷನಲ್ ಇನ್ವೆಸ್ಟ್ಮೆಂಟ್ ಮ್ಯಾನುಫ್ಯಾಕ್ಚರಿಂಗ್ ಝೋನ್ ಅಂತ ಇತ್ತು, ಇವಾಗ ಅದು ಮೇಕ್ ಇನ್ ಇಂಡಿಯಾ ಕಾರ್ಯಕ್ರಮ ಆಗಿದೆ. ನ್ಯಾಷನಲ್ ಸ್ಕಿಲ್ ಡೆವಲಪ್ಮೆಂಟ್ ಮಿಷನ್ ಇತ್ತು, ಇವಾಗ ಅದು ಸ್ಕಿಲ್ ಸ್ಕಿಲ್ ಇಂಡಿಯಾ ಅಂತ ಆಗಿದೆ. ಮೋದಿ ಸರ್ಕಾರ ಯಾವುದು ಹೊಸಾದ್ ಮಾಡಿಲ್ಲ, ಇವೆಲ್ಲಾನು ಕೂಡ ಕಾಂಗ್ರೆಸ್ಸಿನ ಕೊಡುಗೆ. ಅದು ನಮ್ಮ ಯುವಕರಿಗೆ ಗೊತ್ತಿಲ್ಲ. ಯಾವುದೋ ಹೊಸ ಹೆಸರು ಬಂದ ತಕ್ಷಣ Skill India, Digital India, Make in India ಅಂತ ಬಂದ ತಕ್ಷಣ ಇದು ಹೊಸದು ಅನ್ಕೊಂಡಿದೆ.